ಸರ್, ಏನು ಮಾಡಲಿ ಸರ್ ಇದು ನ್ಯಾನೋ?
ನ್ಯಾನೋ ಬಂದು 2011 ಮಾಡಲು, ಐದನೇ ಓನರು. FC insurance, FC running ಐತೆ, ಇನ್ಸೂರೆನ್ಸ್ ಫ್ರೆಶ್ಶು. 1,85,000 ರೂಪಾಯಿ, ಏ ಸಾರಿ, 85,000 ರೂಪಾಯಿ. ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಆಗುತ್ತೆ.
ಸರ್, ಪಿಂಟೋ ಏನು ಮಾಡಲಿ ಸರ್ ಇದು?
ಪುಂಟೋ ಬಂದು 2010.
Price?
Third owner. FC running ಐತೆ, ಇನ್ಸೂರೆನ್ಸ್ ಫ್ರೆಶ್ಶು. ರೈಟ್ ಬಂದು ನಿಮಗೆ 1,35,000, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಸರ್, ಆಪೆ?
ಆಪೆ 2016 ಮಾಡಲು. Single owner, document fresh, running ಐತೆ. ಡಾಕ್ಯುಮೆಂಟ್ಸು, ಟೈರ್ ಬಂದು ನ್ಯೂ ಬ್ರ್ಯಾಂಡು ಮೂರೂ. ರೈಟ್ ಬಂದೈತಿ 1,75,000 ರೂಪಾಯಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
TataAC ಏನು ಮಾಡಲಿ ಸರ್ ಇದು?
TataAC ಬಂದು ನಿಮಗೆ 2016 ಮಾಡಲು, ನಾಲ್ಕನೇ ಓನರು. FC running ಐತೆ, ಇನ್ಸೂರೆನ್ಸ್ ಫ್ರೆಶ್ಶು. ಈ ರೈಟ್ ಬಂದುಬಿಟ್ಟು 2,80,000 ರೂಪಾಯಿ.
ಹೆಚ್ಚು ಕಮ್ಮಿ ಆಗುತ್ತಾ?
ಹೆಚ್ಚು ಕಡಿಮೆ ಆಗುತ್ತೆ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. ಫೈನಲ್ ಟು ಫೈನಲ್ ಬಂದು ನಿಮಗೆ 2,70,000 ರೂಪಾಯಿ ಕೊಡ್ತೀನಿ. ಇದು 2012 ಮಾಡಲು, ಎಂಟನೇ ಓನರು. FC running ಐತೆ, ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತೀನಿ, CC condition ಗಾಡಿ ಕೊಡ್ತೀನಿ. ಇದು 1,50,000 ರೂಪಾಯಿ ಹೇಳ್ತೀನಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. ಓಮಿನಿ 2008 ಮಾಡಲು, 8 ಸೀಟ್ರು, 8 ಓನರು, CC condition ಗಾಡಿ ಕೊಡ್ತೀನಿ.
MPF ಇದು?
MPF ಗಾಡಿ. 1,25,000 ರೂಪಾಯಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಇದೇನು ಮಾಡಿ ಸರ್ ಇದು?
TataAC HT ಇದು 2016 ಮಾಡಲು, ಸಿಂಗಲ್ ಓನರ್ ಗಾಡಿ, FC insurance fresh. 2,90,000 ರೂಪಾಯಿ ಹೇಳ್ತಿದ್ದೀನಿ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. ಫೈನಲ್ ಟು ಫೈನಲ್ ಬಂದು 1,75,000 ರೂಪಾಯಿ ಕೊಡ್ತೀನಿ ಸರ್ ಇದು.
ಸರ್, ಎಲ್ಲಿ ಬರ್ಬೇಕು ಸರ್ ಗಾಡಿ ನೋಡೋಕ್ಕೆ?
ಸರ್, ಇದು ತಿಪಟೂರು, ತುಮಕೂರು ಡಿಸ್ಟಿಕ್ಕು, ತಿಪ್ಟೂರಿಗೆ ಬಂದು ಗಾಂಧಿನಗರ, Keregodi road, ಶನ್ಮಾತ್ಮ ದೇವಸ್ಥಾನ ಪಕ್ಕಾನೆ. ಗಾಂಧಿನಗರಕ್ಕೆ ಬಂದುಬಿಟ್ರೆ ನಮ್ಮ ಲೊಕೇಶನ್ ಸಿಗ್ಬಿಡುತ್ತೆ ಸರ್. ನಮ್ಮ auto links, luck auto links ಅಂತ.
Sir, number?
Number 9980668353. ಇನ್ನೊಂದು ನಂಬರ್ ಬೇಕಂದರೆ ನಿಮಗೆ 9845569208.
ಸರಿ ಸರ್.
ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ಬಿಟ್ರೆ ನಿಮಗೆ ಲೋನು ಅಪೇಕ್ಷತೆ ಐತೆ, ಲೋನು ಮಾಡಿಸ್ಕೊಡ್ತೀನಿ ಗಾಡಿದು. ನಿಮಗೆ ಸಿವಿಲ್ ಲೋನ್ ಚೆನ್ನಾಗಿ ಇಕ್ಕೊಂಬಂದ್ಬಿಟ್ರೆ ಲೋನ್ ಎಲ್ಲ ಮಾಡಿಸ್ಕೊಡ್ತೀನಿ ಗಾಡಿದು.
ಸರಿ ಸರ್.